ಎಸ್ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಸುಕ್ಷೇತ್ರ ಶ್ರೀ ಮಲ್ಲನಮೂಲೆ ಮಠದಲ್ಲಿ ಭಾನುವಾರ ಸಂಭ್ರಮ ಸಡಗರ ಮನೆ ಮಾಡಿತ್ತು. ಬಸವ ಸೇವಾ ಸಮಿತಿ ಮತ್ತು Veerashaiva Shikshakara kshemabivruddi sangha ಸಂಯುಕ್ತಾಶ್ರಯದಲ್ಲಿ ಪ್ರತಿಭಾ ಪುರಸ್ಕಾರ, ಸಾಧಕರು ಮತ್ತು ನಿವೃತ್ತ ನೌಕರರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಲ್ಲನಮೂಲೆ ಶ್ರೀ ಗುರುಕಂಬಳೀಶ್ವರ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ, ಶ್ರೀ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ದಾಸೋಹ ಮಠದ ಶ್ರೀ ಮಹಾಂತ ಸ್ವಾಮೀಜಿ, ದೇವಿರಮ್ಮನಹಳ್ಳಿ ಶ್ರೀ ಶರಣ ಸಂಗಮ ಮಠಾಧ್ಯಕ್ಷ ಶ್ರೀ ನಾಗರಾಜೇಂದ್ರ ಸ್ವಾಮೀಜಿ, ನವಿಲೂರು ಮತ್ತು ಚುಂಚನಹಳ್ಳಿ ಕಡಲಕಟ್ಟೆ ಪಟ್ಟದ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ SM Kempanna, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಮಹೇಶ್ ಸೇರಿದಂತೆ ಇನ್ನಿತರೆ ಗಣ್ಯರು ದೀಪ ಬೆಳಗಿಸಿ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಪ್ರಣತಿ ಇದೆ, ಭಕ್ತಿ ಇದೆ.
ಕಾರ್ಯಕ್ರಮ ಉದ್ಘಾಟಿಸಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಘಟಕದ ಅಧ್ಯಕ್ಷ SM Kempanna, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಮಹೇಶ್ ಮಾತನಾಡಿ, ಸಂಘಟಕರು ಇವತ್ತು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. Veerashaiva Shikshakara kshemabivruddi sangha ಮತ್ತು basavasamithi ಜಂಟಿಯಾಗಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳ ಪ್ರತಿಭೆ ಗುರುತಿಸಿ ಅವರನ್ನ ಪ್ರೋತ್ಸಾಹಿಸಿದೆ. ಇದರೊಂದಿಗೆ ಸಾಧಕರು ಮತ್ತು ನಿವೃತ್ತ ನೌಕರರನ್ನ ಕೂಡ ಸನ್ಮಾನಿಸಿದೆ. ಯಾವುದೇ ಸಣ್ಣ ಪುಟ್ಟ ಲೋಪಗಳಿದ್ದರೂ ಅದನ್ನು ಸರಿಪಡಿಸಿಕೊಂಡು ಮುಂದಿನ ದಿನಗಳಲ್ಲೂ ಇದೇ ರೀತಿ ಇನ್ನಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಿ, ಅದಕ್ಕೆ ಬೇಕಾದ ಸಹಕಾರ ಮತ್ತು ಬೆಂಬಲ ನೀಡುವುದಾಗಿ ಘೋಷಿಸಿದರು.
ಇವತ್ತು ಎರಡು ಉಭಯ ಸಂಘಗಳವರು ಅತ್ಯಂತ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಜೊತೆಗೆ ಕಳೆದ ವರ್ಷ ನಾನು ವೀರಶೈವ ಮಹಾಸಭಾ ಅಧ್ಯಕ್ಷನಾದಾಗ ನಾನು ಎಲ್ಲ ಜೊತೆಗೂಡಿ ಮಾಡೋಣ ಅಂತಂತ ಹೇಳಿದ್ದೆ. ತರಾತುರಿಯಲ್ಲಿ ಅವರು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ನಾನು ಕೇಂದ್ರ ಸಚಿವರನ್ನ ಹಾಗೂ ರಾಜ್ಯ ನೌಕರರ ಸಂಘದ ಅಧ್ಯಕ್ಷರಾದಂತಹ ಷಡಕ್ಷರಿ ಅವರು ಹಾಗೂ ಶಂಕರ್ ಬಿದ್ರಿ ಅವರು ಎಲ್ಲರನ್ನೂ ಆಹ್ವಾನ ಮಾಡಿ ಕಾರ್ಯಕ್ರಮ ಮಾಡಬೇಕು ಅಂತಂತಿದ್ದು. ಜೊತೆಗೆ ಕಳೆದ 2 ತಿಂಗಳ ಹಿಂದೆ ಬಸವ ಜಯಂತಿಯ ಕಾರ್ಯಕ್ರಮವನ್ನು ಸಹ ತಾಲೂಕಿನಲ್ಲಿ ಅತ್ಯಂತ ಅದ್ದೂರಿಯಾಗಿ ವಿಜಯೇಂದ್ರ ಅವರು ಹಾಗೂ ಈಶ್ವರ್ ಖಂಡ್ರೆ ಅವರು ಜೊತೆಗೆ ಎಲ್ಲಾ ಜನಪ್ರತಿನಿಧಿಗಳನ್ನ ಕರೆದು ಮಾಡಿರ್ತಕ್ಕಂಥದ್ದನ್ನ ನೀವು ನೋಡಿದಿರಿ. ಅದೇ ರೀತಿಯಾಗಿ ಇದೇ ಒಂದು ಕಾರ್ಯಕ್ರಮ ಅದೇ ರೀತಿ ಆಗ್ಬೇಕು ಅಂತ ನನ್ನ ಬಯಕೆ ಇತ್ತು. ಕೊನೆಗೆ ಅಧ್ಯಕ್ಷರು ನನ್ನಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ನೀವು ಬಸವ ಜಯಂತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ನಿಮ್ಮ ಪದಾಧಿಕಾರಿಗಳೇ ವೇದಿಕೆ ಮೇಲೆ ಇರ್ತಾರೆ, ಆದ್ರಿಂದ ನಮ್ಗೆ ಅವಕಾಶ ಸಿಕ್ಕಲ್ಲ, ಅದಕ್ಕೆ ನಾವು ಮಾಡ್ತೇವೆ, ನಮ್ಮ ಸಂಘಕ್ಕೆ ಒಂದು ಮೆರುಗು ಬರಬೇಕು, ಸಂಘ ಇದೆ ಅಂತ ಗುರುತಿಸ್ಕೋಬೇಕು ಅಂತ ಹೇಳಿದ್ರೆ ಪ್ರತ್ಯೇಕವಾಗಿ ನಾವು ಈ ಕಾರ್ಯಕ್ರಮವನ್ನ ಮಾಡ್ಲೇಬೇಕಾಗಿದೆ ಅಂತ ಹೇಳಿ ಅವರು ನಮ್ಮ ಜೊತೆ ಮಾತಾಡಿದ್ರು. ಆ ದೃಷ್ಟಿಯಿಂದ ಇವತ್ತು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರಿ. ಮುಂದಿನ ದಿನಗಳಲ್ಲಿ ಏನು ಇವತ್ತು 800 ಸದಸ್ಯರು ಬಸವ ಸೇವಾ ಸಮಿತಿಯಲ್ಲಿ ವೀರಶೈವ ಶಿಕ್ಷಕರ ಸಂಘದಲ್ಲಿ.
ಈ ಒಂದು ಎರಡೂ ಸಂಘಟನೆಗಳು ಅತ್ಯಂತ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇವೆ. ಅದರಲ್ಲಿ ಶಿಕ್ಷಕರ ಕ್ಷೇಮಾಭಿವೃದ್ಧಿ ಸಂಘ ಶಿಕ್ಷಕರಲ್ಲಿ ಏನೇ ಸಮಸ್ಯೆಗಳಾದರೂ ಸಹ ಅದನ್ನು ತಮ್ಮ ಹಂತದಲ್ಲಿ ಕೂತು ಬಗೆಹರಿಸೋದು, ಸಾಧ್ಯವಾಗದೇ ಇದ್ದರೆ ಎಲ್ಲಿ ಅದನ್ನು ಪ್ರಸ್ತಾಪ ಮಾಡಬೇಕು ಅಲ್ಲಿ ಪ್ರಸ್ತಾಪ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸುವ ಮೂಲಕ ಸೌಹಾರ್ದಯುತವಾಗಿ ಕೆಲಸವನ್ನು ಮಾಡುವಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಸಂಘ ಸ್ಥಾಪನೆಯಾಗಿದೆ. ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಹಮ್ಮಿಕೊಂಡಿದೆ. ಅದಲ್ಲದೆ ಸಮಾಜದಲ್ಲಿ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸವನ್ನು ನಿರ್ವಹಿಸಿ ನಿವೃತ್ತಿಯನ್ನು ಹೊಂದಿದಂಥ ನಿವೃತ್ತರಿಗೆ ಸನ್ಮಾನವನ್ನು ಮಾಡುವ ಕೆಲಸ, ಅದರ ಜೊತೆ ಜೊತೆಗೇನೆ ಪ್ರತಿಭಾ ಪುರಸ್ಕಾರ ಅಂದರೆ ಎಸ್‌ಎಸ್‌ಎಲ್‌ಸಿ ಮತ್ತು ಪಿಯುಸಿನಲ್ಲಿ ಹೆಚ್ಚು ಅಂಕಗಳನ್ನು ಪಡೆದುಕೊಂಡಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡುವ ಜೊತೆಗೆ ಆ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಆ ಮಕ್ಕಳ ಜವಾಬ್ದಾರಿ ಇನ್ನಷ್ಟು ಹೆಚ್ಚಿ ಆ ಮಕ್ಕಳಿಗೆ ಒಂದು ಇನ್ನೂ ನಾನು ಹೆಚ್ಚಿಗೆ ಸಾಧನೆಯನ್ನು ಮಾಡಬೇಕು ಅನ್ನೋ ಒಂದು ಆಸೆಯನ್ನು ಹುಟ್ಟುಹಾಕುವ ನಿಟ್ಟಿನಲ್ಲಿ ಒಂದು ಉತ್ತಮವಾದ ಕೆಲಸ.
ಮಲ್ಲನಮೂಲೆ ಶ್ರೀ ಗುರುಕಂಬಳೇಶ್ವರ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ, ಶ್ರೀ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ದಾಸೋಹ ಮಠದ ಶ್ರೀ ಮಹಾಂತ ಸ್ವಾಮೀಜಿ, ದೇವಿರಮ್ಮನಹಳ್ಳಿ ಶ್ರೀ ಶರಣ ಸಂಗಮ ಮಠಾಧ್ಯಕ್ಷ ಶ್ರೀ ನಾಗರಾಜೇಂದ್ರ ಸ್ವಾಮೀಜಿ, ನವಿಲೂರು ಮತ್ತು ಚುಂಚನಹಳ್ಳಿ ಕಡಲಕಟ್ಟೆ ಪಟ್ಟದ ಮಠದ ಶ್ರೀ ಚನ್ನಬಸವ ಸ್ವಾಮೀಜಿ ಸೇರಿದಂತೆ ಇನ್ನಿತರರು ಮಾತನಾಡಿ, ಸಂಘಟನೆ ಇದ್ದಾಗ ಮಾತ್ರ ಸಮಾಜದ ಏಳಿಗೆ ಸಾಧ್ಯ. ಈ ನಿಟ್ಟಿನಲ್ಲಿ ಬಸವ ಸೇವಾ ಸಮಿತಿ ಮತ್ತು veerashaiva shikshakara kshemabivruddi sangha ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಹಾಗೂ ನಿವೃತ್ತ ನೌಕರರು ಮತ್ತು ಸಾಧಕರನ್ನ ಗೌರವಿಸಿ ಸನ್ಮಾನಿಸಿದೆ. ಈ ರೀತಿ ಪ್ರೋತ್ಸಾಹದ ಕೆಲಸ ನಿರಂತರವಾಗಿ ನಡೆಯಲಿ. ಆಗಮಿಸಿರುವ ಮಕ್ಕಳು ಮತ್ತು ಪೋಷಕರು ಹಾಗೂ ಸಮಾಜದ ಎಲ್ಲ ಬಂಧುಗಳಿಗೂ ಭಗವಂತ ಶುಭವನ್ನುಂಟು ಮಾಡಲಿ ಅಂತ ಹಾರೈಸಿದ್ರು.
ಅವರಿಗೆ ಒಂದು ಒಂದು ಬೆನ್ಕಟ್ಟ ಅಂತ ಒಂದು ಕಾರ್ಯಕ್ರಮ ಇದು. ಅವರು ನಿವೃತ್ತಿ ಆದ್ಮೇಲೆ ಅವರು ಯಾರೂ ಆಸೋದಿಲ್ಲ ಅವ್ರನ್ನ. ಆದರೆ ಇಂಥ ಒಂದು ಸಂಘ ಸಂಸ್ಥೆಗಳಿಂದ ಅವರು ನಾವಿದ್ದೀವಿ ಅಂತ ಹೇಳಿ ಒಂದು ಧೈರ್ಯವನ್ನು ತುಂಬುವಂಥ ಒಂದು ಒಳ್ಳೆಯ ಕಾರ್ಯ ಹಾಗೂ ಹೆಚ್ಚಿನ ಅಂಕವನ್ನು ಪಡೆದಂಥ ಪುರಸ್ಕೃತರ ಮಕ್ಕಳಿಗೆ ಒಳ್ಳೆಯ ಸ್ವಲ್ಪ ಒಂದು ಸಹಾಯವನ್ನು ಮಾಡುವಂಥ ಕಾರ್ಯಕ್ರಮ. ಇದರಲ್ಲಿ ಎಲ್ಲ ಒಳ್ಳೆಯ ವಿಚಾರಗಳನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮ ಸಂಘದವರು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಎಲ್ಲ ಸಹಕಾರವನ್ನು ನೀಡಿ ಈ ಒಂದು ಸಂಘ.
ತಮ್ಮ ಜೀವನವನ್ನ ಇವತ್ತು ಅವರು ನಿವೃತ್ತಿಯನ್ನು ಹೊಂದಿದ್ದಾರೆ. ಇನ್ನು ಅವರು ಮಾಡ್ತಕ್ಕಂಥ ಸೇವೆ, ಸಮಾಜಕ್ಕಾಗಿ ಮಾಡ್ತಕ್ಕಂಥ ಒಂದು ಸೇವೆ ಅವ್ರ ಜವಾಬ್ದಾರಿಯಲ್ಲಿದೆ. ಅಂತ ನಿವೃತ್ತಿಯನ್ನು ಪಡೆದಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರೇ, ಇನ್ನು ಇಂಥ ಒಂದು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ನಡ್ಕೊಂಡು ಬಹಳ ಬರ್ತಾ ಇದೆ. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಇಂದಿನ ವಿದ್ಯಾರ್ಥಿಗಳೇ ಮುಂದಿನ ಪ್ರಜೆಗಳು ಅಂತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ಬೋದು. ಅವರ ತ್ಯಾಗ ಓದ್ಬೇಕು, ಎಷ್ಟು ಚೆನ್ನಾಗಿ ಓದ್ತೀರೋ ಅಷ್ಟು ಮೇಲೆ ನಾವು ಹೋಗಲಿಕ್ಕೆ ಸಾಧ್ಯ. ಆದ್ರಿಂದ ಇವತ್ತು ನಿಮ್ಮನ್ನೆಲ್ಲ ಗುರುತಿಸಿರೋದು ಇನ್ನೂ ಆ ಪ್ರತಿಭಾವಂತರಾಗ್ಲಿ, ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಲಿ, ಸಮಾಜಕ್ಕೆ ಬೇಕಾದಂತ ಗಣ್ಯ ವ್ಯಕ್ತಿಗಳಾಗ್ಲಿ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗುರುತಿಸಿ ನಿಮ್ಮೆಲ್ಲರಿಗೂ ಸನ್ಮಾನಿಸಿದ್ದಾರೆ ಅಂತ.
ಇಷ್ಟು ಹೊತ್ತು ಯಾರೂ ಸಾಮಾನ್ಯವಾಗಿ ಕೂತ್ಕೊಳ್ಳೋದಿಲ್ಲ. ಹಾಗೆ ಅವರವರ ಕಾರ್ಯಕ್ರಮಗಳು, ಕೆಲವರಿಗೆಲ್ಲ ಶುಗರ್ ಕಂಪ್ಲೇಂಟ್ ಇದೆ, ತುಂಬ 1.5 ಗಂಟೆ ಹಸುವಾಗ್ತದೆ. ನಮಗೂ ಶುಗರ್ ಕಂಪ್ಲೇಂಟ್ ಇದೆ, ಹಸುವಾಗ್ತದೆ, ಏನು ಮಾಡ್ತೀವಿ, ಹೋಗ್ತೀರಿ ಇಲ್ಲ, ಹಂಗಾಗಿದೆ. ಅಂದರೆ ತಾವೆಲ್ಲ ಮಕ್ಕಳುಗಳಿಗೆಲ್ಲ ಸುಮಾರು ಪ್ರತಿ ವರ್ಷ ನಂಜನಗೂಡು ತಾಲೂಕಿನ ಮಕ್ಕಳುಗಳಿಗೆ ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ದಾರೆ. ತುಂಬ ಸಂತೋಷ. ನಮ್ಮ ಮಕ್ಕಳುಗಳು ತುಂಬ ಇದ್ದ ಹೆಣ್ಮಕ್ಳುಗಳು ತುಂಬ ಸಂಖ್ಯೆಯಲ್ಲಿ ತುಂಬ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ರ್ಯಾಂಕನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಒಳ್ಳೆಯ ಸಂಸ್ಕಾರದಿಂದ ಮಕ್ಕಳುಗಳು ಓದಬೇಕು. ಇವತ್ತು ವ್ಯವಸ್ಥೆ ಸರಿಯಿಲ್ಲ, ಆದರೂ ಸಹ ಮಕ್ಕಳುಗಳು ಇಷ್ಟು ಸಂಖ್ಯೆ ತಗೊಂಡು ತುಂಬ ಉತ್ತೀರ್ಣ ಆಗಿರೋದು ತುಂಬ ಸಂತೋಷ ಇದೆ. ಪ್ರತಿ ವರ್ಷವೂ ಸೇವಾ ಸಂಸ್ಥೆಯವರು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ, ತುಂಬ ಅರ್ಥಗರ್ಭಿತವಾಗಿ ನಡೆಸಿಕೊಡ್ತಾರೆ. ಇವತ್ತು ಈ ಅಧ್ಯಕ್ಷರಾಗಿರೋರು ಗುರುಸ್ವಾಮಿಯವರು.
ಇದೇ ಸಂದರ್ಭ ಗುರುಪ್ರಸಾದ್ ಎಸ್ ಮತ್ತು ತಂಡದವರಿಂದ ವಚನ ಗಾಯನ ಕೂಡ ಏರ್ಪಡಿಸಲಾಗಿತ್ತು. ನಿವೃತ್ತ ನೌಕರರು ಮತ್ತು ಎಸ್ಎಸ್ಎಲ್‌ಸಿ ಹಾಗೂ ಪಿಯುಸಿಯಲ್ಲಿ ಉತ್ತಮ ಅಂಕ ಪಡೆದ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಾಲು ಹೊದಿಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ನಂಜನಗೂಡು ಬಸವ ಸೇವಾ ಸಮಿತಿ ಅಧ್ಯಕ್ಷ ಜಿಎಲ್ ಸೋಮಣ್ಣ, veerashaiva Shikshakara kshemabivruddi sangha ಅಧ್ಯಕ್ಷ ಡಿವಿ ಚಂದ್ರಶೇಖರ್ ದೇವನೂರು, ಹೆಮ್ಮರ್ಗಾಲ ಸರ್ಕಾರಿ ಪ್ರೌಢಶಾಲೆಯ ಅಧ್ಯಾಪಕರಾದ ದಿವಿಗೆ ಮಹೇಶ್, veerashaiva Shikshakara kshemabivruddi sangha ಪ್ರಧಾನ ಕಾರ್ಯದರ್ಶಿ ಎಂಎಸ್ ನಾಗೇಂದ್ರ, ಬಸವ ಸೇವಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಶಂಕರ್ ಪ್ರಸಾದ್, ನೀಲ್ಕಂಠ ಆಂಗ್ಲ ಮಾಧ್ಯಮ ಶಾಲೆಯ ಕುಮಾರ್ ಸೇರಿದಂತೆ ಸಂಘಟನೆಯ ಇತರೆ ಪದಾಧಿಕಾರಿಗಳು, ಶಿಕ್ಷಕರು, ನಿವೃತ್ತ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೊಂದಿಗೆ ಪೋಷಕರು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ದರು.